ಇವತ್ತು ಟ್ವೆಂಟಿ ಸಿಕ್ಸ್ ಜುಲೈ ಕಾರ್ಗಿಲ್ ದಿವಸ ಅಂತ ಹೇಳ್ತೀವಿ ನಾವು. ಕಾರ್ಗಿಲ್ ದಿವಸ ಅಂದರೆ ಏನು? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೇ ಮೂರಕ್ಕೆ ಪಾಕಿಸ್ತಾನ ಜೊತೆ ನಮ್ಮದು ದೊಡ್ಡ ಒಂದು ವಾರ್ ಸ್ಟಾರ್ಟ್ ಆಯಿತು. ಅದು ಆದ್ದು ಸ್ಟಾರ್ಟ್ ಆದ್ದು ಆವತ್ತು ಅಂತ ನಾನು ಹೇಳಿಕೆ ಬರಲ್ಲ, ಆದರೆ ಈಗ ರೆಕಾರ್ಡಲ್ಲಿರೋದು ಮೇ ಮೂರಕ್ಕೆ ಶುರುವಾಗಿ ಇಪ್ಪತ್ತಾರು ಜುಲೈಗೆ ಬ ಕ್ಲೋಸ್ ಆಯಿತು ಅಂತೇಳಿ. ಯಾವಾಗಲೂ ವಾರ್ ಸ್ಟಾರ್ಟ್ ಆಗುವಾಗ ಸಡನ್ನಾಗಿ ಯಾರು ಇದು ಪಿಸ್ಟಲ್ ಹಿಡ್ಕೊಂಡು ಅಥವಾ ಗನ್ ಹಿಡ್ಕೊಂಡು ಹೋಗಲ್ಲ. It has got a background. ಸಾಧಾರಣ ಎರಡು ವರ್ಷದ ಹಿಂದೆ, ತೊಂಬತ್ತೊಂಬತ್ತಕ್ಕಿಂತ ಎರಡು ವರ್ಷದ ಹಿಂದೆ ಇನ್ಫಿಲ್ಟ್ರೇಟರ್ಸ್ ಬಂದರು. ಪಾಕಿಸ್ತಾನದವರು ಕುರಿಯ ಮೇಯಿಸುವವರ ವೇಷದಲ್ಲಿ ಬಂದರು. ಅವರು ಬಂದು ನಮ್ಮ ಒಳಗಡೆ ಬಂದು ಗೊತ್ತಾಗಲಿಲ್ಲ. ಯಾಕಂದರೆ ಯೂಶ್ವಲಿ ವಿಂಟರ್ ವಿಂಟರ್ ಟೈಮಲ್ಲಿ ಪೋಸ್ಟ್ನಿಂದ ನಾವು ಸ್ವಲ್ಪ ಬಿಟ್ಟು ಕೆಳಗಡೆ ಇರ್ತೇವೆ, ಯಾಕಂದರೆ ಅದನ್ನು ಸಹಿಸಲಿಕ್ಕಾಗಲ್ಲ ಅಂತೇಳಿ. That is underst understanding between the two forces. ಆದರೆ ಆ ಅಂಡರ್ಸ್ಟ್ಯಾಂಡಿಂಗನ್ನು ಬಿಟ್ಟು ಪಾಕಿಸ್ತಾನದ ರೇಂಜರ್ಸ್ ಮತ್ತು ಪಾಕಿಸ್ತಾನ ಆರ್ಮಿಯವರು ಕುರಿಮೇಯಿಸುವವರ ವೇಷದಲ್ಲಿ ಬಂದು ನಮ್ಮ ಕೆಲವು ಪೋಸ್ಟು, ಅಂದರೆ high points, hill points, Tiger Hill ಅಂತ ಟೊಲೋಲಿಂಗ್ ಈ ಥರ ಡ್ರಾಸ್ ಸೆಕ್ಟರಲ್ಲಿ ಅವರು ನಮ್ಮ ಆಕ್ಯುಪೈ ಮಾಡಿದ್ರು. ಡ್ರಾಸ್ ಸೆಕ್ಟರ್ ಯಾಕೆ? ಡ್ರಾಸ್ ಸೆಕ್ಟರ್ ಅಂದರೆ ಶ್ರೀನಗರ್ ಲೇ ರೂಟಿನ ರೂಟನ್ನು ಓವರ್ಲಿಕ್ ಓವರ್ಲುಕ್ ಮಾಡುವಂತಹ, ಅಂದರೆ ಅಲ್ಲಿ ಕೂತ್ರೆ ಕಂಪ್ಲೀಟ್ ಯಾವುದ್ಯಾವ್ದು ಕಾನ್ವಾಯ್ ಹೋಗುತ್ತೆ, ಎಷ್ಟೊತ್ತಿಗೆ ಹೋಗುತ್ತೆ, ಇದೆಲ್ಲ ಕಲ್ತ ಗೊತ್ತಾಗ್ತದೆ. ಅದನ್ನು ಆಕ್ಯುಪೈ ಮಾಡಲಿಕ್ಕೆ ಬೇಕಾದರೆ ಅವರು ಈ ಒಂದು ಪ್ರಯತ್ನ ಮಾಡಿದ್ದು. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಸಕ್ಸಸ್ ಕೂಡ ಆಯ್ತು ಅವರಿಗೆ. ಆದರೆ we came to know about this particular activity of Pakistanis slightly late. ಆದರೆ ಗೊತ್ತಾದ ಕೂಡಲೇ we started counter attacking. At last we lost about five hundred twenty seven jawans and officers. ಆದರೆ we could defeat Pakistanis from the Tiger Hill top, Drass ಸೆಕ್ಟರಲ್ಲಿ, and the war ended on twenty six July in favour of us. ಅದಕ್ಕೆ ನಾವು ಆವತ್ತಿನ ದಿವಸವನ್ನು ಟ್ವೆಂಟಿ ಸಿಕ್ಸ್ ಜುಲೈಯನ್ನು ಕಾರ್ಗಿಲ್ ದಿವಸ ಅಂತ ನಾವು ಮಾಡ್ತೇವೆ. ಈ ಒಂದು ಕಾರ್ಗಿಲ್ ದಿವಸ ಆಚರಣೆ ಮಾಡುವ ಅಂತ ಹೇಳಿ ನಮ್ಮ ರೋಟರಿ ಕ್ಲಬ್ನಿಂದ ಮಕ್ಕಳಿಗೆ ಒಂದು ಅರಿವು ಬರಲಿಕ್ಕೆ, ಅವೇರ್ನೆಸ್ ಬರಲಿಕ್ಕೆ ನಾವು ಒಂದು ಪ್ರೋಗ್ರಾಮ್ ಹಾಕ್ಕೊಂಡಿದ್ದೇವೆ, ಇನ್ಸ್ಪಿರೇಷನಲ್ ಟಾಕ್ ಅಂತೇಳಿ. ಯಾಕಂದರೆ ಈಗ ನಮ್ಮ ಮಕ್ಕಳಿಗೆ ಯಾವ ಥರ ಆರ್ಮ್ ಫೋರ್ಸಸ್ ಅಂದರೆ ಏನು, ಅಲ್ಲಿ ಯಾವ ಥರದ ವಿಭಾಗಗಳಿದ್ದಾವೆ, ಎಲ್ಲರೂ ಆಲೋಚನೆ ಮಾಡೋದು ಕೇವಲ ಹೋಗಿ ಗುಂಡು ಹೊಡೆದು ಅಂತ ಆಲೋಚನೆ ಮಾಡ್ತಾರೆ ಅಷ್ಟು ಹೊರತು ಆರ್ಮ್ ಫೋರ್ಸಸ್ ಇರುವಂಥ ವಿಭಾಗಗಳು ಯಾಕೆ, they are mutual supporting the sections which makes us to win the war.
Or provides us opportunity to see that harness our energies, harness our resources and see that we achieve our objective. ಆ ಥರ ಒಂದು ವ್ಯವಸ್ಥೆ ನಮ್ಮದಿದೆ. ಆದ ಕಾರಣ ಮಕ್ಕಳಿಗೆ ಇದರ ಬಗ್ಗೆ ಅವೇರ್ನೆಸ್ ತರಲಿಕ್ಕೆ ನಾವು ಒಂದು ಸೀರೀಸ್ ರೋಟರಿ ಕ್ಲಬ್ಬಿನ ವತಿಯಿಂದ, ಎಸ್ಪೆಷಲಿ ಈ ವರ್ಷ ಪೂರಣ್ ವರ್ಮರ ನೇತೃತ್ವ ಮತ್ತು ಸಂದೇಶ್ರವರ ಸಹಾಯದೊಂದಿಗೆ ಈ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ನಾವು ಮೊದಲು ಕೂಡ ಮಾಡ್ತಾಯಿದ್ವಿ. ಆದರೆ ಇನ್ಸ್ಪಿರೇಷನ್ ಟಾಕ್ ಅಂತ ಹೇಳಿ ಸ್ಪೆಷಲಾಗಿ ಮಾಡ್ತಾ ಇರಲಿಲ್ಲ. This is going to be a series for year long and also continue to do every year, because ಮಕ್ಕಳು ಶಾಲೆಗೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸಾಧಾರಣ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಮಕ್ಕಳಿಗೆ ಈ ಒಂದು ಏಯ್ತ್ ಸ್ಟ್ಯಾಂಡರ್ಡ್ ಮೇಲೆ ಈ ಒಂದು ಅರಿವು ಕೊಟ್ಟರೆ ಮಕ್ಕಳಿಗೆ ಯಾವ ಥರ ನಾವು ಅದರಲ್ಲಿ ಪ್ರಿಪೇರ್ ಆಗಬೇಕು, ಆರ್ಮ್ ಫೋರ್ಸಿಗೆ ಹೋಗಲಿಕ್ಕೆ ಪ್ರಿಪೇರ್ ಹೇಗಾಗಬೇಕು ಅದರ ಬಗ್ಗೆ ಅರಿವು ಸಿಗ್ತದೆ. ಅಲ್ಲಿ ಯಾವ ಯಾವ ಅವಕಾಶಗಳಿದ್ದಾವೆ, ಯಾವ ಸ್ಟೇಜಲ್ಲಿ ನಾವು ಹೋಗ್ಬೋದು, ಆ ಬಗ್ಗೆ ನಾವು ವಿವರ ಅವರಿಗೆ ಕೊಡ್ತೇವೆ. ಆಮೇಲೆ ಇಂಟ್ರೆಸ್ಟ್ ಇದ್ದವರಿಗೆ ನಾನು ಲಾಸ್ಟ್ ಇಯರ್ ರೋಟರಿ ಕ್ಲಬ್ನ ವತಿಯಿಂದ ಮತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಎಕ್ಸ್ ಸರ್ವಿಸ್ಮನ್ ಅಸೋಸಿಯೇಷನಿಂದ ನಾವು ಅವರಿಗೆ ಟ್ರೈನಿಂಗ್ ಮಾಡಿ ಕೊಡ್ತೇವೆ. ಇಲ್ಲಿ ನಮ್ಮ P U C P U college ಇದೆ ಸಂತೆಕಟ್ಟೆ ಹತ್ರ. ಅಲ್ಲಿ ಗ್ರೌಂಡಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಹಿಡಿದು ಏಳು ಗಂಟೆವರೆಗೆ ಯಾವ ಯಾವ ಮಕ್ಕಳು ಇದರಲ್ಲಿ ಅಭಿರುಚಿ ಇದ್ದಾರೋ ಅವರಿಗೆ ನಾವು ತರಬೇತಿ ಕೊಡೋದು. ಯಾಕೆ ತರಬೇತಿ ಯಾವುದರಲ್ಲಿ? ಪಾಠ ಹೇಳೋದ್ರಲ್ಲಿ ಅಲ್ಲ, ಅವರಿಗೆ ಬೇಕಾದಷ್ಟು ತರಬೇತಿ ಸಿಗ್ತದೆ ಕಾಲೇಜುಗಳಲ್ಲಿ. ಅವರಿಗೆ ಅವರ ದೇಹದಾರ್ಢ್ಯತೆ, ನಮ್ಮಲ್ಲಿ ಮುಖ್ಯ ಕೊರತೆ ಸೌಕರ್ಯ ಅಂದರೆ ಅವ್ರದ್ದು ಫಿಸಿಕಲ್ ಫಿಟ್ನೆಸ್ ಅದು ಬಹಳ ಕಡಿಮೆ. ಯಾವ ಥರ ಅದನ್ನು ಡೆವಲಪ್ ಮಾಡಬೇಕು, ಯಾವ ಯಾವ ಇದರಲ್ಲಿ ನಾವು ಇಂಪ್ರೂವ್ ಮಾಡ್ಕೋಬೇಕು ಅಂತ ಮಕ್ಕಳಿಗೆ ಅರಿವಿರೋದಿಲ್ಲ. ಯಾಕಂದರೆ ಸೆಲೆಕ್ಷನ್ ಮಾಡುವಾಗ army, navy, air force selection process all is almost same. ಅದಕ್ಕೆ ತಯಾರಾಗಲಿಕ್ಕೆ ಒಂದು ವಿಧ ಬೇಕು. ಯಾವ ಕಾಲೇಜುಗಳಲ್ಲಿ ಕೂಡ, ಯಾವ ಇನ್ಸ್ಟಿಟ್ಯೂಟ್ಗಳಲ್ಲಿ ಕೂಡ ನಿಮಗೆ ಇದು ಕೋರ್ಸಸ್ ಕಂಡಕ್ಟ್ ಮಾಡ್ತಾರೆ, ಆದರೆ ಇದೆಲ್ಲ ಹೇಳಿಕೊಡೋದಿಲ್ಲ. ಅವರು ಕೇವಲ ನಿಮಗೆ ಎಸ್ ಆರ್ ನೋ ಆನ್ಸರ್ಸ್ ಯಾವ ಥರ ಪ್ರಿಪೇರ್ ಮಾಡಬೇಕು ಅಂತ ಅದಕ್ಕೆ ಮಾತ್ರ ಹೇಳಿಕೊಡ್ತಾರೆ ಹೊರತು ನೀವು ದೇಹದಾರ್ಢ್ಯತೆ ಹೇಗೆ ಬೆಳೆಸ್ಕೋಬೇಕು, ನಿಮ್ಮ ಅಪ್ರೋಚ್ ಹೇಗೆ, ನಿಮ್ಮ ಅಟಿಟ್ಯೂಡ್ ಹೇಗಿರಬೇಕು, how do want to equip equip yourselves when you come to that stage, you can just pass across. ಆ ಥರ ಮಾಡಲಿಕ್ಕೆ ಅವರನ್ನು ತಯಾರು ಮಾಡಬೇಕು. ಅದಕ್ಕೆ ನಾವು ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ನಮ್ಮ ಎಸ್ಪೆಷಲಿ ಮಿಸ್ಟರ್ ಬಂಗೇರ್ ಅಂತ ಇದ್ದಾರೆ, ನಮ್ಮ ಒಬ್ಬರು ರಿಟೈರ್ಡ್ ಜವಾನ್, ಅವರು ಮಕ್ಕಳಿಗೆ ಇದಕ್ಕೆ ಟ್ರೈನಿಂಗ್ ಕೊಟ್ಟು ಲಾಸ್ಟ್ ಇಯರ್ ನಮ್ಮದು ಅರವತ್ತೆಂಟು ಜನ ಮಕ್ಕಳಿದ್ದರು. ಅರವತ್ತೆಂಟು ಜನ ಮಕ್ಕಳಲ್ಲಿ ಮೂವತ್ತೆಂಟು ಜನ ನಮ್ಮ ಈ ಇದು ಸೆಲೆಕ್ಷನಿಗೆ ಹೋಗಿದ್ದರು. ರ್ಯಾಲಿಯಲ್ಲಿ ಪ ಇದು ಅಪಿಯರ್ ಆಗಿ ಏಳು ಜನ ಸೆಲೆಕ್ಟ್ ಆಗಿದ್ದಾರೆ. ಒಬ್ಬರು ಏರ್ಫೋರ್ಸ್ಗೆ, ಒಬ್ಬರು ನೇವಿಗೆ ಮತ್ತು ಐದು ಜನ ಆರ್ಮಿಗೆ ಸೆಲೆಕ್ಟ್ ಆಗಿದ್ದಾರೆ. ಇದು ಬಹಳ ಒಂದು ಉತ್ತಮ ಕೆಲಸ ನಮ್ಮದು. ಎಲ್ರಿಗೂ ಗೊತ್ತು ಗೊತ್ತು ಗೊತ್ತಾಗಿದೆ ವಿಷಯ, ಎಸ್ಪೆಷಲಿ ನಮ್ಮ ಶಾಸಕರಿಗೆಲ್ಲ ಗೊತ್ತಾಗಿದೆ. ಅವರು ಸ್ವಲ್ಪ ಸ್ವಲ್ಪ ಸಪೋರ್ಟ್ ಕೊಡ್ತಾರೆ. ಆದರೆ we try to harness the available resources in various places and see that this information is conveyed to the people who need it. ಆ ಥರದ ವ್ಯವಸ್ಥೆ. ಈಗ ಕಾರ್ಗಿಲ್ ದಿವಸ ಅಂತ ಆಚರಿಸೋದು ನಾವು ತುಂಬ ಕಡೆಯಲ್ಲಿ ನಮಗೆ ಬರಲಿಕ್ಕೆ ಹೇಳ್ತಾರೆ. ಆದರೆ ನಾವು ಆವತ್ತಿಗೆ ಆ ವಿಷಯ ಮರೆತು ಬಿಡ್ತೇವೆ. ಇಪ್ಪತ್ತಾರಕ್ಕೆ ಸೆಲೆಬ್ರೇಷನ್ ಆಯಿತು, ಇಪ್ಪತ್ತೇಳಕ್ಕೆ ಆಯಿತು, ಆಮೇಲೆ ಕಾರ್ಗಿಲ್ ಅಂದರೆ ಏನು? ಈಗ ನೀವು ಮಕ್ಕಳಿಗೆ ಕೇಳಿದರೆ ಕಾರ್ಗಿಲಿಂದ ಎಲ್ಲಿಂದ ಗುರುತಿಸಿ, ಭಾರತ ಭೂಪಟ ತೆಗೆದು ಕಾರ್ಗಿಲ್ ಎಲ್ಲಿ ಗುರುತಿಸಿ ಅಂತಂದರೆ ಮಕ್ಕಳಿಗೆ ಗೊತ್ತಿಲ್ಲ. ಯಾಕಂದರೆ about the geography the awareness is very less. ಶಾಲೆಗಳಲ್ಲಿ ಕೂಡ, ಕಾಲೇಜುಗಳಲ್ಲಿ ಕೂಡ, ಯಾವುದೇ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಅದಕ್ಕೆ ಒಂದು ಇಂಪಾರ್ಟೆನ್ಸ್ ಜಾಸ್ತಿ ಕೊಡ್ತಾ ಇಲ್ಲ. ಐದು ಮಾರ್ಕಿನ ಪ್ರಶ್ನೆ ಇರೋದು, ಆ ಐದು ಮಾರ್ಕ್ ನಮಗೆ ಹೋದ್ರೂ ಪರವಾಗಿಲ್ಲ ಅಂತ ಹೇಳಿ ಬಿಟ್ಟು ಬಿಡ್ತಾರೆ ಮಕ್ಕಳು. ಆದರೆ unless you know there are five W's in your life. Five W's ಅಂದರೆ where, what, when, why and who.
ಅದರ ಬಗ್ಗೆ ನ- ಅದು ಗೊತ್ತಿಲ್ಲದ್ರೆ any information got no use. If you want to have info, if you know information, if you want to understand it, you must try to locate it, where it is, why it is. ಅದರ ಕುತೂಹಲತೆ ಬೇಕು ಮಕ್ಕಳಿಗೆ. ಆ ಕುತೂಹಲತೆ ಬರುವ ಹಾಗೆ ಮಾಡಿಕೊಂಡು ನಾವು ಅವರಿಗೆ ಹೇಳಿಕೊಟ್ರೆ they will be interested in coming to this one. ಯಾವಾಗಲೂ ಮಕ್ಕಳು ಸೇರುವುದಿಲ್ಲ. In P U C they try to go for commerce, ಆಮೇಲೆ ಆರ್ಟ್ಸ್. ಮ್ಯಾಥಮೆಟಿಕ್ಸ್ ಕಷ್ಟ ಆದ ಕಾರಣ they don't go to science group. Mathematics ಕಷ್ಟ ಯಾಕಂದರೆ ಅವರಿಗೆ ಬೇಸಿಕ್ ಸ್ಟ್ರಾಂಗ್ ಇರೋಲ್ಲ. ಈಗ ಶಾಲೆಗಳಲ್ಲಿ ಮಗ್ಗಿ ಕಲಿಸುವಂಥ ಒಂದು ಕ್ರಮವೇ ಹೊರಟೋಗಿದೆ. The those things ನಾನು ಜಾಸ್ತಿ ಬರೋದಕ್ಕೆ ಹೇಳಲಿಕ್ಕೆ ಇಷ್ಟಪಡಲ್ಲ. Memorising a thing or a particular aspect of this type which is related to nature, ಅದನ್ನು ನೀವು ಮಾಡಿಕೊಂಡ್ರೆ that helps you to react, respond faster, think about the things. Mathematics ನಿಮಗೆ ಟೇಬಲ್ಸ್ ಗೊತ್ತಿದ್ದರೆ ಕೂಡಲೇ ನಿಮಗೆ ಹೇಳ್ಬೋದು, ಕೇಳಿದ್ರೆ ಹೇಳುವಂಥದ್ದು ವಿಷಯ ಇದೆ ನಮ್ಮ ಹತ್ರ, ಅದು ಮಾಡ್ಬೋದು. ಆದರೆ ಮಕ್ಕಳಿಗೆ ಕೇಳಿದ್ರೆ ಹೇಳಲಿಕ್ಕೆ ಬರಲ್ಲ. ನಾವೆಲ್ಲ ಸಣ್ಣದಿರುವಾಗ ಊಟ ಮಾಡೋದಕ್ಕೆ, ರಾತ್ರಿ ಊಟ ಮಾಡೋದಕ್ಕೆ ಮೊದಲೇ ಎಲ್ಲ ಮಗ್ಗಿ ಮತ್ತು ತಿಂಗಳುಗಳ ಹೆಸರು, ನಕ್ಷತ್ರಗಳ ಹೆಸರು ನಾವು ಹೇಳಬೇಕೆಲ್ಲ. ಒಂದು ಅರ್ಧ ಗಂಟೆಯ ಒಂದು ಕ್ರಮ, ಅದರೊಟ್ಟಿಗೆ ಭಜನೆ ಮಾಡಬೇಕು, ಮತ್ತೆ ಊಟ ಹಾಕ್ತಾರೆ ತಾಯಿಯವರು ನಮಗೆ. ಆ ಥರದ ಮಕ್ಕಳಿಗೆ ಒಂದು ಡಿಸಿಪ್ಲಿನ್, ಅವರ ಮಕ್ ಬಾಕಿಯವ್ರ ಜೊತೆ ಸೇರಿಕೊಂಡು ಯಾವ ಥರ ಅವರ ಜೀವನವನ್ನು ಅಳವಡಿಸ್ಕೊಂಡು, ಬಾಕಿ ಅಳವಡಿಸ್ಕೊಂಡು, ಬಾಕಿಯವರಿಗೆ ಹೊಂದಾಣಿಕೊಂಡು ಹೇಗೆ ಮುಂದುವರಿಸಬೇಕು ಅಂತ ಅವರಿಗೆ ಅರಿವಾಗ್ತದೆ. ಈ ಒಂದು ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡಬೇಕು, ಅದು ಮುಖ್ಯ ಉದ್ದೇಶ. ಯಾಕಂದರೆ ಕಾರ್ಗಿಲ್ ದಿವಸ ಬಗ್ಗೆ ನಾವು ಲೆಕ್ಚರ್ ಕೊಡ್ಬೋದು, ಒಂದು ಗಂಟೆ ಎರಡು ಗಂಟೆ ಲೆಕ್ಚರ್ ಕೊಡ್ಬೋದು, so many slides I can flash, but it will be over that itself. ಆಮೇಲೆ ಅದು ನೆನ್- ನೆನಪಿಟ್ಕೊಳ್ಳಲ್ಲ. ಮಕ್ಕಳಿಗೆ ಯಾವುದಾದ್ರೂ ಒಂದು ಜೀವನದ ಮೌಲ್ಯಗಳ ಬಗ್ಗೆ ಅರಿವು ನೀಡಿಕೊಂಡು ಅವರನ್ನು ಉತ್ತಮ ನಾಗರಿಕರ ಮಾಡಲಿಕ್ಕೆ ನಮಗೆ ಸಹಾಯ ಮಾಡೋಣ ಅಂತ ಹೇಳಿ ಈ ಥರ ಮಾಡೋಣ ಅಂತೇಳಿ ನಾನು ಕಾರ್ಗಿಲ್ ದಿವಸ ಮಾಡುವಾಗ ಇದು ಇದು ಪ್ರಶ್ನೆ ಬಂದಾಗ ಆ ಥರ ಮಾಡುವ ಅಂತ ಹೇಳಿದರು. ಕೇವಲ ಸನ್ಮಾನ ಮಾಡುವವರಿಗೆ ಶಾಲು ಹಾಕುವುದು, ಅವರಿಗೆ ಒಂದು ಬ- ಇದು ಉಡುಗೊರೆ ಕೊಡುವಂಥದ್ದು, that is not the end of all. That can be done, but that not important. I don't give importance to that. ನಮಗೆ ಈ ಥರ ಮಕ್ಕಳಿಗೆ if you can not spending, if you can utilise our one one hour time, I am seventy four years old, if I can share some of my thoughts, some of my ideas with our younger generation, that may benefit them in their future. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. Will be going through this particular process of creating awareness and inspirational talks for the entire year and after the years to come. And I will be very happy to get associated with this particular program because it's very useful, useful for the future generation to build our nation. Thank you for this occasion. I congratulate Puran Verma, Sandesh and our entire Rotary Club for their outstanding and very, very important aspect of life to create awareness among the children, and that will inspire them, that will inspire them to pursue a career which will be very helpful for them in the future as a good citizen of this country. And ನಾವು ದೇಶಕ್ಕಾಗಿ ಹೋರಾಡ್ತೇವೆ, ದೇಶಕ್ಕಾಗಿ ಸರ್ವಿಸ್ ಮಾಡಬೇಕಲ್ಲ ಹೇಳ್ಬೋದು, ಭಾಷಣದಲ್ಲಿ ಎಷ್ಟು ಹೇಳ್ಬೋದು, ಆದರೆ ಪ್ರಾಕ್ಟಿಕಲ್ ಆಗೋದನ್ನು ಮಾಡಲಿಕ್ಕೆ ಯಾವ ಥರ ಮಕ್ಕಳನ್ನು ಬೆಳೆಸಬೇಕು ಅಂತ ಹೇಳುವಂಥ ವಿಷಯದಲ್ಲಿ ಹೇಳೋರು ಭಾಳ ಕಡಿಮೆ. ಯಾಕಂದರೆ that won't be interesting for the children. But thing is, we will make it interesting, we will make it them inquisitive and see that whatever we convey, it may be fifteen minutes, it may be half an hour, it may be one hour, but that will be quite interactive session, not just giving lecture, not just flashing slides. It will be interactive and see that they get interested in getting involved in the process. I once again congratulate and I wish you all the best. Wish the Vijay Diwas a great day and great occasion for the people to get involved in the process. ನಾವು ದೇಶಕ್ಕಾಗಿ ಅಂತ ಹೇಳುವ ಬಗ್ಗೆ ಮನಸ್ಸಿನಲ್ಲಿ ಮೂಡಿಕೊಂಡು ದೇಶ ಅಂತ ಹೇಳಿದ ಒಂದು ಬಗ್ಗೆ ಒಂದು ಒಂದೇ ಮಾತ್ರ ಹೇಳುವಾಗ ಮೈ ನೆರವು ನೆರವು ಹೇಳುವಂಥ ಕೆಲಸ ಮಾಡಬೇಕು ಅಂತ ನಮ್ಮ ಒಂದು ಉದ್ದೇಶ. I wish all the best. Thank you.